C M C M ex C M ex C M ex C ಎಂಗಳು ಸುಮಾರು ಜನ ಯಾಕೋ ವಿಲ ವಿಲ ಅಂತ ಒದ್ಲಾಡ್ತಾವ್ರೆ. ಪ್ರಶ್ನೆ ಏನಪ್ಪ ಅಂತಂದ್ರೆ, ಈ ಆತಂಕ ಯಾಕೆ ಬೇಕು ನಿಮ್ಗೆ? ಯಾಕ್ರಿ ಬೇಕು ಆತಂಕ? ಇನ್ನೊಬ್ಬ ಎಕ್ಸ್ ಸಿ ಎಮ್ ಮೊನ್ನೆ ಸ್ಟೇ ತಗೊಂಬಂದವ್ರೆ. ಈಗ ಆ ಸ್ಟೇ ತಗೊಂಬಂದ್ಮೇಲೆ ಈಗ ಅಯ್ಯಪ್ಪ ಮುಂಚೆ ಬಸವರಾಜ ಬೊಮ್ಮಾಯಿ ಎಮ್ ಎಲ್ ಎ ಆಗಿದ್ದ, ಈಗ ರಿಸೈನ್ ಮಾಡೋನು ಎಂ ಪಿ ಆಗಿದ್ದಾನೆ. ಈಗ ಮಗನೇನೋ ನಿಲ್ಲಿಸ್ಬೇಕು ರೀ ಬೊಮ್ಮಾಯಿ ಅವ್ರೆ. ಹೆಂಗ್ರಿ ಫೇಸ್ ಮಾಡ್ತೀರಾ ಅಲ್ಲಿ ಸ್ಟೇ ತಗೊಂಬಂದು? ಹೆಂಗ್ರಿ ಫೇಸ್ ಮಾಡ್ತೀರಾ ನೀವು ಅಲ್ಲಿ ಎಲೆಕ್ಷನ್ನ? ಮಾಡಕ್ಕಾಗತ್ತೇನ್ರಿ? ನಿಮ್ಮವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರಾ? ನಿಮ್ ಬಿಜೆಪಿ ಸಪೋರ್ಟ್ ಮಾಡ್ತದಾ ನೀವು ಸ್ಟೇ ತಗೊಂಬಂದ್ಮೇಲೆ? ಅಲ್ರಿ, ಒಂದ್ ತೂಕ ಇರ್ಬೇಕಲ್ಲ ಬಸವರಾಜ ಬೊಮ್ಮಾಯಿ ಅವ್ರೆ, ಒಂದ್ ತೂಕ ಇರ್ಬೇಕಲ್ವಾ? ಯಾವ ಮುಖ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತೀರಾ? ಮ- ಅಕಸ್ಮಾತ್ ಮಗನ್ಗೇನ ಟಿಕೆಟ್ ಕೊಟ್ರೆ ಬಿಜೆಪಿ ಅವರು ಯಾವ ಮುಖ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತೀರಾ ಸ್ಟೇ ತಗೊಂಬಂದು? And what is your explanation on stay? Stay ಯಾಕೆ ತಗೊಂಬಂದ್ರಿ? ಏನ್ ವಿಚಾರ ಅದು? ನೀವೇ ಹೇಳಿ. ನಾವಂತೂ ನಿಮ್ ಬಗ್ಗೆ ಮಾತಾಡಿಲ್ಲ. ನಾವು ಮಾತಾಡಿದ್ದು ಯಾವ್ದೋ ಎಕ್ಸ್ ಸಿ ಎಂ ಬಗ್ಗೆ. ನಾನು ನಿಮ್ ಬಗ್ಗೆ ಅಂತೂ ಮಾತಾಡಿಲ್ಲ. ಸೊ ನಿಮ್ ಬಗ್ಗೆ ಮಾತಾಡಿಲ್ಲ ಅಂದ್ಮೇಲೆ, ನೀವು ಸ್ಟೇ ತಗೊಂಬಂದ್ಮೇಲೆ ಏನ್ ಉಳ್ಕದಲ್ಲಿ? ಉಳುಕಿದ್ದವನ್ಗೆ ಎಳ್ಕಂತಂತೆ. ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ಗೆ ಯಾಕೆ ಎಳ್ಕಂತು? Why did you bring the stay? What is the reason? I never revealed your name. At no cost I revealed your name. What made you bring the stay? Can you explain to the society and the people who voted and made you M L A, C M and presently the M P? Can you explain to